ನಮಸ್ತೆ, ನಾನು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಲಿಂಬಾಷ ಬಿ ಆರ್. ಅದೇ ನಮ್ಮ ಇಲ್ಲಿ ತಾಲೂಕು ಆರೋಗ್ಯ ಕಚೇರಿಯಲ್ಲಿ ಆ, ರಾತ್ರಿ ಸುಮಾರು ಟೈಮಿಂಗ್ ಗೊತ್ತಿಲ್ಲ. ಸೊ ಬೆಳಿಗ್ಗೆ ಬಂದು ನೋಡಿದ ತಕ್ಷಣ ಬಾಗಿಲು ಓಪನ್ ಆಗಿದೆ. ಇದು ಲಾಕರ್ಸ್ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ, ಡ್ಯಾಮೇಜ್ ಮಾಡಿ ಓಪನ್ ಮಾಡಿ ಒಂದು ನಮ್ಮಲ್ಲಿ ಒಂದು ಮೂರು ಸಿಸ್ಟಮ್ಮು ಇದು ಮಾಡಿದ್ದಾರೆ, ಕಳವು ಮಾಡ್ಕೊಂಡು ಹೋಗಿದ್ದಾರೆ. ಸೊ ಬಂದ ತಕ್ಷಣ ನಾವು ಮಾಹಿತಿ ಕೊಟ್ಟಿದ್ದೀವಿ. ಎಸ್ ಐ ಅವರು ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಎಫ್ ಐ ಆರ್ ಮಾಡಿಸ್ತೀವಿ. ಜನ ಬಂದು ಹೋಗ್ತಿರ್ತಾರೆ ಆಗಾಗ. ಸೊ ಇದ್ರ ಬಗ್ಗೆ ಸ ಪೊಲೀಸವ್ರಿಗೂ ಹೇಳಿದ್ದೀವಿ, ಪೊಲೀಸ್ ಇಲಾಖೆಯವ್ರಿಗೂ ಸ್ವಲ್ಪ ಮಾನಿಟ್ರ್ ಮಾಡಿ ಅಂತ. ಸೊ ಅದೊಂದು ಎಫ್ ಐ ಆರ್ ಮಾಡಿಸಿದ್ವಿ. ನಮ್ಮಲ್ಲಿ ಸಿ ಸಿ ಟಿ ವಿ ಇದೆ.